Snow Music Studio. Snow Music Studio. Snow Music Studio. Snow Music Studio.
ಹಳ್ಳಿಯಲ್ಲಿ ಒಂದು ಭವ್ಯವಾದ ದೇವಾಲಯ ಕಟ್ಟೋದಕ್ಕೆ ತಾವು ಕಾರಣೀಭೂತರು ಅಂತೇಳಿ ಹೇಳಿದ್ದಾರೆ. ಅದಕ್ಕೆ ತಮಗೆಲ್ಲ ಯಾವ ರೀತಿ ಎಲ್ಲ ಪ್ರೇರಣೆ ಆಯಿತು?
ಯಾವ ಪ್ರೇರಣೆ ಏನಿಲ್ಲ, ಒಟ್ಟಿನಲ್ಲಿ ನನ್ನ ಇದರಲ್ಲಿ ಒಂದು ಏಳೆಂಟು ದೇವಸ್ಥಾನ ಕಟ್ಟಬೇಕಂತ ಐತೆ, ಏಳು ಕಟ್ಟಬೇಕಂತ ಐತೆ. ಈಗಿದು ನಾಲ್ಕನೇ ನಂಬರ್ ಹಾಕಿದ್ದೀನಿ ಅಲ್ಲಿ, ಇನ್ನು ಮೂರು ಹಾಕಬೇಕು. ನಾಲ್ಕು ಮೂರು ಏಳು ಆಯಿತು, ಆಯಿತಾ? ಇಷ್ಟು ಮಾಡೋದು ಒಂದು ನನ್ನ ಕನಸೈತೆ. ಇನ್ನೂ ಸಣ್ಣ ಪುಡಿ ಪುಟ್ಟಿ ಬೇಕಾದಷ್ಟು ಮಾಡಿದ್ದೀನಿ, ಅದೇನು ಲೆಕ್ಕ ತಗೊಂಡು ನಾವು ಈ ಥರ ದೊಡ್ಡ ದೊಡ್ಡದಾಗಿ ದೇವಸ್ಥಾನ ಕಟ್ತಾವು, ಏಳು ಕಟ್ಟಬೇಕಂತ ಐತೆ. ಈಗ ಐದನೇದಕ್ಕೂ ಸಾಮಾನು ಬಂದಿದೆ.
ಇದು ನಾಲ್ಕನೇದು.
ಇದು ನಾಲ್ಕನೇದು, ಇವಾಗ ಐದನೇದು ಸಾಮಾನು ಹೊಡೆದಿದ್ದೀನಿ ಎಲ್ಲಿ ಬೆಂಗಳೂರು.
ಇದು ನಿಮ್ಮ ಅಡಿಕೆನಾ ಇಲ್ಲ ಏನಾದರೂ?
ಆರಿಕೇನಿಲ್ಲ, ಏನಿಲ್ಲ. ಜನ ಕೈ ಮುಕ್ಕೊಂಡು ನಾನು ದುಡ್ಡು ಕೊಟ್ಟರೆ ತಿಂದಾಕಿ ಹೋಗ್ತಾರೆ. ಕೈ ಮುಕ್ಕೊಂಡು ದೇವ್ರನ್ನ ಕೇಳ್ಕೊಂಡು ಏನೋ ಮಾಡ್ಕೊಂಡು ಹೋಗಲಿ ಅಲ್ವಾ? ಇಷ್ಟೇ ನಂದು, ಇನ್ನೇನಿಲ್ಲ.
ಹಾಂ
ಒಂದು ಹತ್ತತ್ರ ಒಂದು ಮೂವತ್ತು ವರ್ಷದಿಂದ.
ಹಾಂ
ಆದರೆ ಇನ್ನೊಂದು ಕನಸು ಏನಪ್ಪ ಅಂದರೆ, ನಾನು ಆಂಜನೇಯ ಫಸ್ಟ್ ಆಂಜನೇಯನ ದೇವಸ್ಥಾನ ಕಟ್ಟಾಗ ಕಟ್ಟೋದು ಮಾಡಿದೆ ನಮ್ಮ ಮನೆ ಹತ್ರ. ಕಟ್ಟಿದಾಗ ನಮ್ಮಲ್ಲಿ ದುಡ್ಡಿಲ್ಲ, ಆಯ್ತಾ? ಕಟ್ತಾ ಇದ್ದಾಗ ಇವತ್ತು ದುಡ್ಡಿಲ್ಲ ಅಂತ ಈ ಯಾವ ದೇವಸ್ಥಾನಕ್ಕೂ ದುಡ್ಡಿಲ್ಲ ಮಾಡಿಲ್ಲ ದೇವರು, ಆದ್ದರಿಂದ ಕಟ್ತಾ ಇದ್ದೀವಿ ಅಷ್ಟೇ. ಯಾರನ್ನ ಸಾವಿರ ಹೆಸರು ಕೊಡ್ತಾರೆ, ಆಯ್ತಾ? ಅದ್ರ ಮೇಲೆ ನಮ್ಮದು ಇರ್ತದೆ, ಏನೋ ಮಾಡಬೇಕು ಅಂತಂದ ಐತೆ, ಅದರಿಂದ ಮಾಡ್ತಾಯಿದ್ವಿ.
ಇದೇನೇ ದೇವಸ್ಥಾನ ಕಟ್ಟಿದ್ದೀರಾ ನೀವು ಇದುವರೆಗೂ?
ಹಾಂ, ಆಂಜನೇಯನ ಒಂದು, ಆಂಜನೇಯನ ಎರಡು, ಮುನೇಶ್ವರನೊಂದು, ಪಟಾಲಮ್ಮನೊಂದು, ಹಾಂ, ನಾಲ್ಕಾಗಿದೆ.
ಏನೇ ದೇವಸ್ಥಾನ ಕಟ್ಟಿದ್ದೀರಾ? ಹಾಂ, ನಾಲ್ಕಾಗಿದೆ.
ಈಗ ಬೇರೆ ಯಾವ
ಮತ್ತು ಐದು.
ಈಗ ಸಾಯಿಬಾಬಾ, ಅದು ಆಂಜನೇಯನ ದೇವಸ್ಥಾನ ಹತ್ರ ನಮ್ಮ ಮನೆ ಹತ್ರನೇ.
ಎಲ್ಲಿ ಅದು? ಹ್ಞೂ
ಆಮೇಲೆ ಕೋಗಿಲ್ ಲೇಔಟ್, ಕೋಗಿಲ್ ಲೇಔಟು ಆಂಜನೇಯನ ದೇವಸ್ಥಾನ ಕಟ್ಟಿರೋದು, ಅದು ಅದು ಎರಡನೇದು ಅದು.
ಹ್ಞೂ.
ಆಮೇಲೆ ಈ ಸ ಕೋಗಿಲಾಗೇ ಒಂದು ಪೂಜಾಮನ ದೇವಸ್ಥಾನ ಇದೆ, ಅದು ಕಟ್ಟೋದಂತ ಸಂಕಲ್ಪ ಅದು ಆಗ್ಬಿಟ್ಟದೆ. ಆಯ್ತಾ?
ಒಂದು ಈ ಥರ ಮಾಡಿ ಒಂದು ಸೇವೆ ಮಾಡಿದ್ರ ಏನು ಅನಿಸುತ್ತೆ ಒಟ್ಟಾರೆಯಾಗಿ ತಮಗೆ?
ಹಾಂ, ನನಗೆ ಏನು ಅನ್ಸಲ್ಲಪ್ಪ, ಮಾಡ್ಬೇಕು ಅನ್ಸಲ್ಲ ಅಷ್ಟು ಬಿಟ್ಟರೆ ಇನ್ನೇನು ಅನ್ಸಲ್ಲ.
ಓಕೆ.
ಮಾಡ್ಬೇಕು ಅನಿಸ್ತದೆ, ಮಾಡ್ತಾ ಇದ್ದೀನಿ, ಅಷ್ಟು ಬಿಟ್ಟರೆ ಇನ್ನೇನು.
ಸೇವೆ ಮಾಡ್ಬೇಕು.
ಒಟ್ಟಿನಲ್ಲಿ ಈ ಥರ ಸಾರ್ವಜನಿಕರಿಗೆ ಒಂದು ಅನುಕೂಲ ಮಾಡೋದು ಭಾಳ ಖುಷಿ ಕೊಡ್ತಾ ಇದೆ.
ಹಾಂ, ಸಾರ್ವಜನಿಕರಿಗೆ ಕಷ್ಟ ಇರೋನು ಅಲ್ಲಿ ದೇವ್ರ ಕೇಳ್ಕೊಳ್ಳಿ, ಮನುಷ್ಯನ ಹತ್ರ ಕೇಳ್ಕೊಳ್ಳೋದು ಎಷ್ಟೊತ್ತು ಕೊಡ್ತಾರೆ, ಎಷ್ಟೊತ್ತು ಸಿಗ್ತದೆ ಮನುಷ್ಯನ ಹತ್ರ? ದೇವ್ರ ಕೇಳಿ ಕೇಳ್ಕೊಂಡ್ರೆ ಎಷ್ಟು ವರ್ಷ ಬೇಕಾದ್ರೂ ಸಿಗ್ತದೆ
ನೆಮ್ಮದಿ ಸಿಗುತ್ತೆ ನಿಮ್ಗೆ.
ಸಿಗ್ತದೆ. ಆದರೆ ನನಗೆ ಎಂಬತ್ತೈದು ವರ್ಷ ಅಲ್ಲ ಹೇಳ್ತಿರೋದು. ಎಂಬತ್ತೈದು ವರ್ಷದಾಗ ಯಾವ ಒಬ್ಬ ಮನುಷ್ಯನ ಮ್ಯಾಗ ಒಂದು ಕಂಪ್ಲೇಂಟ್ ಕೊಟ್ಟಿಲ್ಲ ನಾನು ಪೊಲೀಸು.
ಹ್ಞೂ.
ನನ್ನ ಮ್ಯಾಗ ಕಂಪ್ಲೇಂಟ್ ಕೊಡೋದು ನಾನು ಕೋಟ್ಯಾಧಿಪತಿ ಆದಂಗೆನೆ ಲೆಕ್ಕ ಅಲ್ಲ ಹೇಳೋದು. ಹಾಂ
ತಾವು ವೃತ್ತಿಯಲ್ಲೇ ಏನು ಕೆಲಸ ಮಾಡ್ತೀವಿ?
ಹಾಂ, ವೃತ್ತಿಯಲ್ಲಿ ಏನಂದರೆ ಕಂಡೋರ್ ಜಮೀನು ಮಾರೋದು.
ಹ್ಞೂ.
Real estate.